Happy birthday to mummy. Mummy birthday ತಾನೆ? ಹಾಂ, ಡೆಕೋರೇಷನ್ ಹೆಂಗೆ ನಡೀತಾ ಇದೆ ನೋಡಿ. ಡೆಕೋರೇಷನ್ ಮಾಡಿಸಿ ಎಲ್ಲ ಐಟಮ್ಸ್. ಇನ್ನೂ ಲೈಟ್ ಹಾಕಬೇಕು, ಇನ್ನೂ ಲೈಟ್ಸ್ ಹಾಕಬೇಕು. ಎಷ್ಟೊಂದು ಕೆಲಸ ಇದೆ. ಯಶೋ, ಹೆಲ್ಪ್ ಮಾಡಿ.
ಹೋಗ್ರಿ, ನಂಗೆ ಆಗ್ತಿಲ್ಲ.
ಹಾಂ.
ನಂಗೆ ಆಗ್ತಿಲ್ಲ.
ಸರಿ, ಆಯ್ತು, ನಾನು ಮಾಡ್ತೀನಿ, ರೆಸ್ಟ್ ಹೋಗು.
Hi guys, welcome back to my channel. ಇವತ್ತೇ ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು 13th ನವೆಂಬರ್ನಿನ ವ್ಲಾಗು. ಸೊ ಇವತ್ತು ನವೆಂಬರ್ 28, ಆಲ್ಮೋಸ್ಟ್ ಒಂದು 15 ಡೇಸ್ ಆಗಿಬಿಟ್ಟಿದೆ ಬರ್ಡೇ ಸೆಲೆಬ್ರೇಟ್ ಮಾಡಿ. ಬಟ್ ನಾನು ಎಡಿಟ್ ಮಾಡೋಕ್ಕಾಗಿಲ್ಲ ಅಂತ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನನ್ನ ಬರ್ಡೇ ಸೆಲೆಬ್ರೇಷನ್ ವ್ಲಾಗು. ಸೊ ನಮ್ಮ ಯಜಮಾನರು ಕಂಪ್ಲೀಟಾಗಿ ಡೆಕೋರೇಟ್ ಮಾಡಿದ್ದಾರೆ, ಫೋಟೋಸ್ ಎಲ್ಲ ಹಾಕ್ಬಿಟ್ಟು ಕಂಪ್ಲೀಟಾಗಿ ಅವರೇ ಮಾಡಿದರು, ಯಾರೂ ಹೆಲ್ಪ್ ಮಾಡಿಲ್ಲ. ಸೊ ನಾನು ಇರಲಿಲ್ಲ ಮನೇಲಿ. ಯಶ್ ಒಂದು 10% ಹೆಲ್ಪ್ ಮಾಡಿದಾನೋ ಏನೋ ಅಷ್ಟೇ. ಅದಾದಮೇಲೆ ಎಲ್ಲ ಪಾಪ ಅವರೇ ಎಲ್ಲ ಮಾಡಿದರು. ಇದಾದಮೇಲೆ ನೈಟ್ ನಾವು 12 ಓ ಕ್ಲಾಕಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇರೋದು. ನಮ್ಮ ಅಕ್ಕಗೂ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಪಾಪ ಎಲ್ಲ ಅವರೇ ಮಾಡಬೇಕಾಯಿತು. ಸೊ ಇವಾಗ ನೈಟ್ 12 ಓ ಕ್ಲಾಕ್ಗೆ ಯಶ್ ಮತ್ತು ನಮ್ಮ ಯಜಮಾನ್ರು ಇದೆಲ್ಲ ತೊಗೊಂಡು ಬಂದರು. ಕ್ವೀನ್ ಅನ್ನೋದು ಒಂದು ತೊಗೊಂಡು ಬಂದು ಹಾಕ್ತಾ ಇದ್ದಾನೆ ಯಶು. ಇಲ್ಲಿ ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ.
Happy birthday to you.
Happy birthday to you. Happy. Thank you.
ನನಗೆ ಕೊಟ್ಟಿದ್ದಂಥ ಗಿಫ್ಟು ಅವನು ನಾನು ಇರುವಂಥ ಫೋಟೋ ಫ್ರೇಮು ಪ್ಲಸ್ ಒಂದು ಗ್ರೀಟಿಂಗ್ ಕಾರ್ಡ್ ಮಾಡಿದ್ದ. ಈ ಗ್ರೀಟಿಂಗ್ ಕಾರ್ಡಲ್ಲಿ "This is for you, mom. I love you more than anything in this world, mom" ಅಂತ ಬರ್ತಿದ್ದಾನೆ. ಹಾಗೆ "You are the best, mom" ಅಂತ ಕೂಡ ಬರ್ತಿದ್ದಾನೆ. ಹಾಗೆ 100 ರೂಪಾಯಿ ಕೂಡ ಇಟ್ಟು ಕೊಟ್ಟಿದ್ದ. ಸೊ ಅವನು ಉಂಡಿಯಲ್ಲಿ ಮಣಿ ಎಲ್ಲ ಸೇವ್ ಮಾಡಿ ಇಟ್ಕೊಂಡಿರ್ತಾನೆ. ಅವಾಗವಾಗ ಯಾರಾದರೂ ಅವ್ರ ಅಜ್ಜಿ ಮತ್ತು ನಮ್ಮ ಅಜ್ಜಿ ಎಲ್ಲ ಕೊಡುವಂಥ ದುಡ್ಡೆಲ್ಲ ಸೇವ್ ಮಾಡಿ ಇಟ್ಕೊಂಡಿರ್ತಾನೆ. ಸೊ ಅದರಲ್ಲಿ 100 ರುಪೀಸ್ ಕೊಟ್ಟಿದ್ದಾನೆ. ಹಾಗೆ ಸ್ವಲ್ಪ ಅಮೌಂಟ್ ಸೇವ್ ಮಾಡಿ ಇಟ್ಕೊಂಡಿದ್ದಾನೆ, ಒಂದು ಸೈಕಲ್ ತೊಗೋಬೇಕು ಅಂತ. ಇದೇ ಫೋಟೋ ಯಶ್ ಗಿಫ್ಟ್ ಮಾಡಿತ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ತುಳಸಿ ಹಬ್ಬ ಇತ್ತು. ಸೊ ತುಳಸಿ ಹಬ್ಬ ಕೂಡ ನಾವು ಸೆಲೆಬ್ರೇಟ್ ಮಾಡಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಬುಧವಾರ ಇತ್ತಲ್ವ ತುಳಸಿ ಹಬ್ಬ, ಸೊ ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಆ ಥರನ ಕೂಡ ಒಂದು ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಳಸಿ ಹಬ್ಬ ಎಲ್ಲ ಆಗಿ ತುಂಬ ದಿವಸ ಆಗಿದೆ, ಇವಾಗ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ಬೇಡಿ. ಎಡಿಟ್ ಮಾಡೋಕ್ಕೆ ಆಗಿಲ್ಲ. ಸೊ ಹಂಗಾಗಿ ನಾನು ಇವಾಗ ಟೈಮ್ ಸಿಕ್ಕಾಗ ಎಡಿಟ್ ಮಾಡ್ತಾ ಇದ್ದೀನಿ. ಮೊದಲ ಥರ ಅಷ್ಟು ಫ್ರೀಕ್ವೆಂಟಾಗಿ ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ.
ಯಾಕಂದರೆ ಸ್ವಲ್ಪ ಹೆಲ್ತ್ ಕೂಡ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ಯೂಶ್ವಲಿ ಮೊದಲೆಲ್ಲ ನೈಟೆಲ್ಲ ಎಡಿಟ್ ಮಾಡಿ ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇವಾಗ ನನಗೆ ಆಗ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ಡಿಲೇ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ತುಳಸಿ
ಹಬ್ಬ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾವು ಮಧ್ಯಾಹ್ನ ಹೊರಗಡೆ ಹೊರಟ್ವಿ. ಆ್ಯಕ್ಚುಲಿ ಹೊರಗಡೆ ಹೋಗೋ ಮನಸ್ಸಿರಲಿಲ್ಲ, ಬಟ್ ಯಶ್ ಮಶ್ರೂಮ್ ಹೋಟೆಲ್ಗೆ ಹೋಗೋಣ ಮಮ್ಮಿ ಅಂತ ತುಂಬ ಹಠ ಮಾಡ್ತಾಯಿದ್ದ, ಹಂಗಾಗಿ ನಾವು ಹೊರಟ್ವಿ. ಸ್ವಲ್ಪ ದಿನ ಹುಷಾರಿಲ್ಲದೆ ಇರೋದ್ರಿಂದ ನಾನು ಹೊರಗಡೆ ಊಟ ಎಲ್ಲ ಸ್ಟಾಪ್ ಮಾಡಿಬಿಟ್ಟೆ, ಹಂಗಾಗಿ ಹೊರಗಡೆ ಊಟ ಮಾಡೋ ಮನಸ್ಸಿಲ್ಲ.
ಇಲ್ಲ.
ಮ್ಯಾಕ್ಸಿಮಮ್ ಆದಷ್ಟು ಮನೇಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಯಶ್ ವಿಡಿಯೋ ಶೂಟ್ ಮಾಡ್ತಾ ಇದ್ದಾನೆ. ಸೊ ಇದೇ ನನ್ನ ಬರ್ಡೇ ಡ್ರೆಸ್, ವೈಟ್ ಮತ್ತು ಇನ್ನೊಂದು ಡ್ರೆಸ್ ಇದೆ. ಒಂದು ನಮ್ಮ ಅಕ್ಕ ಕೊಡಿಸಿದ್ದು, ಹಾಗೆ ಒಂದು ನಮ್ಮ ಯಜಮಾನ್ರು ಕೊಡಿಸಿದ್ದು. ನಮ್ಮ ಅಕ್ಕಗೆ ಹುಷಾರಿಲ್ಲ ಅಂತ ಹೇಳಿದೆ ನೋಡಿ, ಹಂಗಾಗಿ ಅವಳು ಬಂದಿಲ್ಲ.
ಈ ಸೈಟ್ಗಳಲ್ಲಿ ಮನೆಗಳಲ್ಲಿ ಅದೇ ದೆವ್ವದ ಫೋಟೋ ಥರ ಇಡ್ತಾ ಇದ್ರು.
ಹಾಂ,
ಇವಾಗ ಅದು ಯಾವುದೋ ಒಂದು ಎಮ್ಮ ಕಣ್ಣು ಬಿಡುತ್ತಲ್ಲ ಆ ಫೋಟೋ.
ಅದ್ಯಾವುದೋ ತರಕಾರಿ ಮಾರೋ ಎಮ್ಮ, ಅದು ಯಾರಿಗೋ ಬೈಯೋಕೆ ಹೋಗಿ ಆಗಿದೆ.
ಹಾಂ,
ಅದೆಲ್ಲ ಅವಮಾನ ಅಂತ ಹಂಗೆಲ್ಲ ಮಾಡಬಾರ್ದು. ಏನು
ನಮ್ಮ ಜನ ಸರಿ ಇಲ್ಲ.
ಇರ್ತದೆ ಊರುಗಳೆಲ್ಲ ಹೆಂಗಿರ್ತವೆ, ಮನೆಗಳು ಹೆಂಗಿರ್ತವೆ, ಅದೆಲ್ಲ ಅಲ್ಲಿ ಊಟ ಕೂಡ ಇರ್ತದೆ,
ಸಂಡೇ ಹೋಗೋಣ,
ಎಲ್ಲ ಚೆನ್ನಾಗಿತ್ತು.
ಸಂಡೇ ಹೋಗೋಣ.
ಸಂಡೇ ನಾನು ಇರೋಲ್ಲ ಊರಲ್ಲಿ,
ಯಾಕೆ ಎಲ್ಲ ಹೋಗ್ತಾ ಇದ್ದಾರೆ
ನೋಡ್ತಾ ಇದ್ದೇನೆ ಊರಿಗೆ.
ಅಷ್ಟು ಬೇಗ?
ಹಾಂ, ಹೋಗಿ ಬಂದ್ಬಿಡ್ತೀನಿ. ಇದಕ್ಕೆ ಹೋಗ್ಬೇಕು.
ಸೊ ಇವಾಗ ಆನ್ the way ಹೆಸರುಘಟ್ಟಲ್ಲಿರುವಂಥ ಮಶ್ರೂಮ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಇನ್ನೇನು 5-10 ಮಿನಿಟ್ಸಲ್ಲಿ ರೀಚ್ ಆಗಿಬಿಡ್ತೀವಿ. ಸೊ ವೀಡಿಯೋಸ್ ಎಲ್ಲ ನಾನು ತುಂಬ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಆದಷ್ಟು ಇನ್ಮೇಲಾದರೂ ರೆಗ್ಯುಲರಾಗಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ, ಫಿಂಗರ್ ಕ್ರಾಸ್ಡ್. ಹೋಪ್ಫುಲ್ಲಿ ರೆಗ್ಯುಲರಾಗಿ ಹಾಕ್ತೀನಿ ಅಂತ ಅಂದ್ಕೊಂಡೇ ಇದ್ದೀನಿ. ಹೋಪ್ ಫಾರ್ the best ಅಂತಾರಲ್ಲ, ಸೊ ನನ್ನ ಬೆಸ್ಟ್ ನಾನು ಟ್ರೈ ಮಾಡ್ತೀನಿ.
ನಾನು ತಿಂತೀನಿ, ನಾನು ತಿಂತೀನಿ. ಚಾಲೆಂಜಾ?
ನೀನು ತಿಂತೀಯ ಅಂತ ನನಗೆ ಗೊತ್ತು, ಆದರೆ ಕಂಪ್ಲೀಟಾಗಿ ತಿನ್ಬೇಕು ಅನ್ನೋದೇ ನನ್ನ ಚಾಲೆಂಜ್.
ಚಾಲೆಂಜ್. ಹಾಂ, ಕಂಪ್ಲೀಟಾಗಿ ತಿಂತೀನಿ. ನಿಜ ಸ್ಟ್ರಾಂಗ್ ಇದೆ.
ಸಖತ್ ಸ್ಟ್ರಾಂಗ್ ಇದೆ, ಸಖತ್ ಸ್ಟ್ರಾಂಗ್ ಇದೆ. ಈ ಸರ್ತಿ ಸುಮ್ಮನೆ ನಾಟಕ ಮಾಡಬೇಡ, ಹೌದಾ? ಮಾಡು.
ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮಾಡುತ್ತಿರ್ಕ ಲಾಸ್ಟ್.
ಹೆಂಗೆ
ಕಾಯರು ಹಿಡ್ಕೊ ನೀನು ಒಂದು, ನಾನು ಎರಡು.
ಹಾಂ, ಮುರಾಕ್ಬಿಡು ಬಿಡು.
ಸೊ ನಾವು ಮಶ್ರೂಮ್ ಬಿರಿಯಾನಿ ಒಂದು ಮೂರು ಆರ್ಡ್ರ್ ಮಾಡಿದ್ವಿ. ಹಾಗೆ mushroom kebab, mushroom pepper dry ಇಷ್ಟು ಆರ್ಡ್ರ್ ಮಾಡಿದ್ವಿ ನಾವು. ಅಲ್ಲಿ ಮಶ್ರೂಮ್ ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ತುಂಬ ಸಖತ್ತಾಗಿರುತ್ತೆ. ಯಾವಾಗಾದರೂ ಆ ಕಡೆ ಹೋದರೆ ಖಂಡಿತ ಟ್ರೈ ಮಾಡಿ. ಅಲ್ಲಿ ಇನ್ನೂ ತುಂಬ ಐಟಮ್ಸ್ ಕೂಡ ಇದೆ. ನಾನು ಮೆನು ಕೂಡ ತೋರಿಸಿದ್ದೀನಿ ನಿಮಗೆ. ಸೊ ಮೆನು ಸ್ಕ್ರೀನ್ ಶಾಟ್ ಬೇಕಾದರೂ ತೊಗೊಂಡು ನೀವು ನೋಡ್ಬೋದು. ಫುಡ್ ಮಾತ್ರ ಎಕ್ಸಲೆಂಟ್ ಆಗಿತ್ತು. ಮಶ್ರೂಮ್ ಅಂದರೆ ನಮ್ಮೆಲ್ಲರಿಗೂ ಇಷ್ಟ. ಸೊ ಹಂಗಾಗಿ ನಾವು ಅವಾಗ ಅವಾಗ ಹೋಗ್ತಾ ಇರ್ತೀವಿ. ಬಟ್ ಮೊದಲು ತುಂಬ ಜಾಸ್ತಿ ಹೋಗ್ತಾ ಇದ್ವಿ, ಇವಾಗ ರೀಸೆಂಟಾಗಿ ತುಂಬ ಕಮ್ಮಿ ಮಾಡಿಬಿಟ್ಟಿದ್ವಿ. ಹೊರಗಡೆ ಊಟ ತಿನ್ನೋದಿಲ್ಲ. ಎನಿವೇಸ್, ಬರ್ಡೇ ಅಂದರೆ ಹೊರಗಡೆ ಹೋಗಬೇಕು, ಇಲ್ಲಾಂದರೆ ನಮ್ಮ ಯಶಿಗೆ ಒಪ್ಪೋದಿಲ್ಲ. ಸೊ ಹಂಗಾಗಿ ಅವ್ನ ಫೋರ್ಸ್ಗೆ ಅಂತ ನಾವು ಇಷ್ಟು ದೂರ ಬಂದ್ವಿ. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ. ಇನ್ನೂ ದೂರ ಆಗುತ್ತೆ ಯಶು, ಬೇಡ ಮನೆಗೆ ಹೋಗೋಣ ಅಂತ ಹಾಗೆ ಬಂದ್ಬಿಟ್ವಿ. ಸೊ ಇವಾಗ ಮಶ್ರೂಮ್ ಪೆಪ್ಪರ್ ಡ್ರೈ ಕೂಡ ಬಂದಿದೆ. ನಾನು ಇಲ್ಲಿ ಊಟ ಮಾಡ್ತಾ ಇದ್ದೀನಿ. ಊಟ ಆದಮೇಲೆ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಶು ಶನ್ಮಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ. ಯಶು ತುಂಬ ದೂರ ಆಗುತ್ತೆ, ಮತ್ತೆ ಮನೆಗೆ ಹೋಗಬೇಕು ಅಂದರೆ ಕತ್ಲಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಹೋಗಿಲ್ಲ. ಊಟ ಮಾಡ್ಕೊಂಡು ಹಾಗೆ ರಿಟರ್ನ್ ಬಂದುಬಿಟ್ವಿ. ಸೊ ಮಶ್ರೂಮ್ ಬಿರಿಯಾನಿ ಇವಾಗ ಬಂತು. ಸೊ ಎರಡು ಬೇಗ ತಂದು ಕೊಟ್ಟರು, ಇನ್ನೊಂದು ಲೇಟಾಗಿ ತಂದು ಕೊಟ್ಟರು. ಅವ್ರು ಕೇಳಿಸ್ಕೊಂಡಿಲ್ಲ, ಮೂರು ಅಂದಿದ್ದು ಎರಡು ಅಂದ್ಕೊಂಡು. ಸೊ ಅವ್ರು ಕೇಳಿಸ್ಕೊಂಡಿರ್ಲಿಲ್ಲ, ಎರಡು ಮಾತ್ರ ತಂದು ಕೊಟ್ಟರು. ನನಗೆ ತಂದು ಕೊಟ್ಟಾಗ ತುಂಬ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿತ್ತು. ನನಗೆ ಏನೇ ಕೊಟ್ಟರು ಬಿಸಿಯಾಗಿ ಕೊಟ್ಟರೆ ನಾನು ಬೇಗ ಬೇಗ ತಿಂದ್ಬಿಡ್ತೀನಿ. ಅದು ಎಂಥದೇ ಆದರೂ ಕೂಡ ಬಿಸಿ ಒಂದು ಇರಬೇಕಷ್ಟೇ. ನನಗೆ ಅನ್ನ ರಸಂ ಆದರೂ ಪರವಾಗಿಲ್ಲ, ಬಿಸಿ ಇರಬೇಕು. ಇದಾದಮೇಲೆ ಸಂಜೆ ನಾವು ಅಜ್ಜಿ ಮನೆಗೆ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ.
ಹಾಂ. Happy birthday to you. Happy birthday, happy birthday, happy birthday to you. Happy birthday.
పారేయాలన్నా దాన్ని డస్ట్బిన్లో లాక్మా.
ಹಾಡಾಡಿ ಒಂದು ಹ್ಯಾಪಿ ಬರ್ಡೇದು. ಹಾಂ, ನಗ್ನಗ್ತಾ.
ఇల్లు మాకు కొంచెం తెచ్చుకుంటాను. అయ్యో, జాస్తి వచ్చేసాయి.
ಆಯ್ ಲಬಕ್ ಸ್ವಾಹ.
అయ్యో, ఇది ఫ్రిడ్జ్లో పెట్టినారమ్మా.
ಹಾಂ, ಫ್ರಿಜ್ ಎದಕ್ಕೆ ಪಡ್ತಾರೋ ತಿಳಿಲಿಲ್ಲ నాకు.
కుమార్, ఏమా రవి నువ్వు?
Happy birthday to you.
ಆಯ್ತು ಬಾ, ಸಾರಿ ಬಾ, ಸಾರಿ. ಇನ್ನೊಂದ್ಸತಿ ಮಾಡಲ್ಲ. ನಮ್ಮ ಮನೇಲಿ ಮಾಡಿದ್ವಲ್ಲ ಬೇಬಿ, ಅದಕ್ಕೆ ನಾನು ಇದು ಮಾಡಿಲ್ಲ. ಬಾ
ಏನಕ್ಕೆ ಬರ್ಡೇ ದಿವಸ ಅಳ್ತೀಯ ಯಾವಾಗಲೂ?
ಬಾ ಬಾ, ಇಲ್ಲಿ ಬಾ, ಇಲ್ಲಿ ನಿಂತ್ಕೊ ಬಾ, ಅಳ್ಬಾರ್ದು. ಸಾರಿ, so sorry, I'm so sorry.
ಖುಷಿ ಮುಖದಲ್ಲಿ birthday ಮಾಡಬೇಕು.
ಹಾಂ ಹಾಂ,
ನಗು, ನಿಮ್ಮ ಅಮ್ಮಗೆ ತಿನ್ಸು. ದೇಶ ಅದು.
ಸಾರಿ ಅಂದೆ ತಾನೆ.
ನೀನು ತಿನ್ಸು ನಿಮ್ಮ ಅಮ್ಮಗೆ. ನೋಡು, ಬ್ಲ್ಯಾಕ್ ಫಾರೆಸ್ಟ್ನ ಪೂರ್ತಿ ಫಾರೆಸ್ಟ್ ತಿಂತ ನೋಡು. ಏ, ನಿಮ್ಮ ಅಮ್ಮಗೆ ತಿನ್ಸು, ತಿನ್ಸು. ನೀವು ಏನಮ್ಮ ಹಂಗೆ ತಿನ್ನಿಸ್ತಾ ಇದೆಯಾ?
ಸ್ವಲ್ಪ ಸ್ವಲ್ಪ.
ಏನು ಫೋನಲ್ಲೇ ಬರ್ತಾ ಇಲ್ಲ? ಈ ಕಡೆ ನೋಡಿ. ತಿನ್ಸ್ಮಾ ತಿನ್ಸ್ಮಾ ಹೋಗಿ ಫುಲ್ಲು ಕಣ್ಣು ಹೆಂಗೆ ಬಿಡ್ತಾವ ನೋಡಿ, ಅವಾಗಿಂದನೂ ಕಣ್ಣು ಬಿಡೋದೆ. Happy birthday.
Thank you.